ಅಕ್ರಮ ಅಕ್ಕಿ ದಂಧೆಗೆ ಸಂಬಂಧಿಸಿದಂತೆ ಬೆಟಗೇರಿ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ನಡೆಸಿ ದೊಡ್ಡ ಪ್ರಮಾಣದ ಅಕ್ಕಿಯನ್ನ ವಶಪಡಿಸಿಕೊಂಡಿದ್ದಾರೆ.
ಪ್ಲೇ ಮಾಡ್ರಿ ಅದನ್ನ. ಅದನ್ನ ಕೂಡ.
ಬೆಟಗೇರಿಯ ಬಣ್ಣದ ನಗರ ಪ್ರದೇಶದಲ್ಲಿ ನಡೆದ ದಾಳಿಯ ವೇಳೆ ಅನ್ನಭಾಗ್ಯ ಯೋಜನೆಗೆ ಮೀಸಲಾಗಿದ್ದ ಹದಿನೆಂಟು ಕ್ವಿಂಟಲ್ ಅಕ್ಕಿ ಪತ್ತೆಯಾಗಿದೆ. ಈ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ದಂಧೆ ನಡೆಸುತ್ತಿದ್ದ ಶ್ರೀಕಾಂತ್ ಭಜಂತ್ರಿ ಎಂಬಾತನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕಿದ ಖದೀಮನು ಬಡಜನರ ಹಕ್ಕಿನ ಅಕ್ಕಿಯನ್ನ ಕಸಿದುಕೊಳ್ಳಲು ಯತ್ನಿಸಿದ್ದಾನೆ ಎಂಬ ಆರೋಪ ವ್ಯಕ್ತವಾಗಿದೆ. ಸ್ಥಳದಲ್ಲೇ ಅಕ್ಕಿಯನ್ನು ವಶಪಡಿಸಿಕೊಂಡ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಈ ಘಟನೆಯಿಂದ ಬೆಟಗೇರಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಕ್ರಮ ಅಕ್ಕಿ ದಂಧೆಯ ಜಾಲ ಬಯಲಿಗೆ ಬರುವ ಸಾಧ್ಯತೆಗಳಿವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಘಟನೆ ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದೆ.
ಸಾಹೇಬ್ರಿಗೆ ಫೋನ್ ಮಾಡಿ.
ಬ್ಯಾಡ, ಹೇಳ್ತೀನಿ.
ಯಾವ?
ಯಾಕೋ?
ಸರ್, ಒಂದು ನಿಮಿಷ.
ಏ ಏ ಚಂದ್ರ, ಏ ಕಟ್ಟಿಮನಿ ಕಟ್ಟಿಮನಿ ಕರಿ. ಇಲ್ಲಿ ನೋಡಿ, ಏನು ತೆಕ್ಕೊಳಕತ್ತಾನ ಇಲ್ಲಿ. ಅವ ಏನು ತಗೊಳಕತ್ತಾನ ನೋಡ.
ಇವ್ರ ಪ್ರವೀಣರ ನಿಮ್ ನಾಗೆ ಅವ್ರ ಎಲ್ಲಾರು ಕರ್ಕೊಂಡ್ ಹೋದ್ರ.
ನಿಮ್ ನಾಯ ಫೋನ್ ಹಚ್ಚ ಶ್ರೀಕಾಂತ್ಗೆಲ್ಲ.
ನಾಗೇ ನಂಬರ್ ಇಲ್ರಿ, ಕಾಂತು ನಂಬರ್ ನೋಡು.
ನಂಗೆ ಹಚ್ಚ ಅವಂಗ ಇವಂಗ ಡ್ರೈವರ್ಗೆ ಏನ್ರ ಕೊಡು ಅಂತ ಹೇಳ ಅವ್ನು.
ಕಾಂತನ್ ಫೋನ್ ಇಲ್ಲಿಗ.
ನಾಗೇ ನಂಬರ್ ಇಲ್ರಿ, ಹುಡುಕ ಹಚ್ಚಿ ನೋಡಿ.
ರಾಜುಗಾರ ಹಚ್ಚ.
ನಾಗೆ ಬೇಡ ರಾಜು, ಇವಂಗ ಹಚ್ಚ.
ನೀವು ನಾವೆತ್ತಿದ್ದೀವಿ ಅಲ್ಲಿ.
ಮತ್ ಕಳುವಿನ ಮಾಲ್ ಹೋದಲ್ಲ ಅದ.
ನೀವು ಕೊಡ್ಬೇಕು ಗುರುಗಳ.
ಅಲ್ಲ, ಕಳುವು ತೊಗೊಂಡಿಲ್ಲ ನೀನ ಬ್ಯಾ ನಿಂದ ಬೇರೆ, ನಿನ್ ವಿಷಯಕ್ಕೆ ಬೇರೆ.
ನೀವು ಕರೆಸಿ ನಮ್ಮನ್ನ ಏರ್ಸಿರಿ ಈಗ.
ನೀ ಹೇಳ. ನಿನ್ ನೀ ನೀ ಹೇಳ, ನಿನ್ ವಿಷಯಕ್ಕೆ ಅವನೊಂದು ಹತ್ತು ಸಾವಿರ ಕೊಡೋಣ, ಕೊಡ್ತೀನಿ ನಾನು. ಬರತ್ತಲ್ಲ? ನಿಂದ ಒಬ್ಬ ಹೇಳ, ನೀನ್ ಬೆಟ್ಟ.
ಊಟ ಪ್ರವೀಣರ್.
ಊಟ ಆಗೈತ್ರಿಪ್ಪ. ಅಲ್ಲಿ ಊಟಕ್ಕೆ ಕುಂತಿದ್ವಿ.
ಹ್ಮ್. ಎಲ್ಲಿ ವ್ಯವಸ್ಥೆ ಆಗ್ಯದ?